ಶಕ್ತಿ ಶಕ್ತಿ ಶಕ್ತಿ. ಅಮ್ಮ, ಎಂತ ಮೀನಿದು?
ಹೆಸರು ನಮ್ಗೆ ಗೊತ್ತಿಲ್ಲ ಮಾರ್ರೆ.
ಹೆಸರು ಗೊತ್ತಿಲ್ಲದ ಮೀನು, ಎಂತ ಮೀನಂತ ಗೊತ್ತಿಲ್ಲ. ನೋಡಿ, ಅಕ್ಕ ಬಂದಿದ್ದಾಳೆ ಅಡಿಗೆ ಮಾಡ್ಲಿಕ್ಕೆ.
ಎಂತದು ಯಾರು?
ಬನ್ನಿ ಅಕ್ಕ, ಬನ್ನಿ. ನೋಡಿ, ಇದಕ್ಕೆ ಸಿಲ್ವರ್ ಕ್ಯಾಪ್ ಫಿಶ್ ಅಂತ ಹೇಳ್ತಾರೆ.
ಮುನ್ನೈಕ್ ಆರು ಏಳು ಪಗತ್ತು.
ಈಗ ಅದು ಫ್ರೈ ಮಾಡ್ತಿದ್ದಾರೆ ಅಮ್ಮ. ಈಗ ಫ್ರೈಗೆ ಮಸಾಲೆ ಸಾಕಾಗ್ತದೆ ಇಲ್ವೋ ಗೊತ್ತಿಲ್ಲ. ಅದು ಪೀಸ್ ಅಷ್ಟಷ್ಟು ದೊಡ್ಡದಿದೆ, ಮೀನು ಅಷ್ಟಷ್ಟು ದೊಡ್ಡದಿತ್ತು.
ಅದೇ ಮಾರ್ರೆ, ಎಂತ?
ಕಟ್ಲ ಅಂತಾರಂತೆ, ಕೆಲವರು ಕಾಟ್ಲ ಅಂತಾರಂತೆ, ಕಟ್ಲ ಮೀನು ಅಂತ ಹೇಳ್ತಾರಂತೆ. ದೊಡ್ಡ ದೊಡ್ಡ ಮೀನದು. ಅದೀಗ ಫ್ರೈಗೆ ರೆಡಿ ಆಗ್ತಾ ಇದೆ. ಅಮ್ಮ ಫ್ರೈಗೆ ರೆಡಿ ಮಾಡ್ತಾ ಇದ್ದಾರೆ. ಹೇಗೆ ಎಷ್ಟು ವಿಕಾರ ಆಗಿದ್ದಾನೆ, ಶೂ ಫಿಲ್ಮ್ ಇದು ಭೂತ ಥರ. ಹ್ಮ್. ನೋಡು, ಕಟ್ ಮಾಡೋದೆಲ್ಲ. ಇನ್ನು ಶಾಲೆ ಸ್ಟಾರ್ಟ್ ಆಗುವಾಗನೇ ಹೇರ್ ಕಟ್ ಮಾಡ್ತಾರೆ. ಹ? ದೀಮ್ ತದೀರೆ ನನ್ನ ತೋಮ್ ತದೀರೆ ನನ್ನ ದೀಮ್ ತದೀರೆ ನನ್ನ ದೋಮ್ ತದೀರೆ ನನ್ನ ಆ ಆ ಆ ಏನ್ ಕಾಲು ಇಷ್ಟೇ ಕೋಳಿಯ? ದೊಡ್ಡ ಗುಜ್ಜೆ ಇಲ್ಲಿ ಫ್ರೈ ಆಗ್ತಿದೆ. ಎಲೆ ಕಟ್ಟಾಗ್ತಾ ಉಂಟು ಊಟಕ್ಕೆ. ಎಲೆ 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 ಲೆಫ್ಟ್ ಹ್ಯಾಂಡಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಆ
ಏ, ಖಾಲಿ ಪಾತ್ರೆ.
ಪಾರ್ಟಿಗೆಲ್ಲ ಜನ ಕುತ್ಕೊಂಡಿದ್ದಾರೆ.
ವಾಟಡ.
ಆ
ನಿಂದು ಪೀಸ್ ಇದರಲ್ಲಿ ಹಾಕು, ತುಂಬಾ ಕಾಣ್ಬೇಕಲ್ಲ.
ಬೇಡ. ಈ ಜನ ಕಾಟ್ಲಾ ಮೀನು ಫ್ರೈ, ಆಮೇಲೆ ಕೋಳಿ ಸಾರು ರೆಡಿಯಾಗಿದೆ. ಈಗ ಬ್ಯಾಟಿಂಗ್ ಶುರು.
ನೋಡಿ ಫ್ರೆಂಡ್ಸ್, ಇವೊಂದು ಕೂಜು ನೋಡಿ ಫ್ರೆಂಡ್ಸ್, ಎಷ್ಟು ಉದ್ದ ಉಂಟು ನೋಡಿ.
ಅದು ಫ್ರೆಂಡ್ಸ್ ಫ್ರೆಂಡ್ಸ್ ಹೇಳ್ಬೇಕಂತ ಇಲ್ಲ ಫ್ರೆಂಡ್ಸ್.
ಇವೊಂದು ನೋಡಿ, ಆ ಇವೊಂದು ಬಾಚಿದೆ ಈಗ ಬೇಡ. ಇವಾಗ ಬಂದ್ ನೋಡಿ, ನೋಡಿ ಒಂದು ಎರಡು ನಾಲ್ಕು ಜೊಟ್ಟು ಹಾಕ್ಬೋದು ಇದಕ್ಕೆ. ಹೋಗಲ್ಲ ದಣ ಬಾಚ್ತಾರೆ ಹೋಗಿ.
ಅಯ್ಯ, ಅಸನ ಇದೆ.
ಇರ್ಲಿಯಾ?
ಇರ್ಲಿ ಇರ್ಲಿ. ಅವನು ಕೂದಲು ಬರೀ ಸಣ್ಣ ಬಗ್ಗೆ ಶೋಕ್ಯೂ.
ಸಂಜೆ ಹೊತ್ತಾಗಬೇಕಾದ್ರೆ ನಾವಿಲ್ಲಿ ಒಂದು ಕಡೆ ಎಕ್ಸಿಬಿಷನ್ ಇತ್ತು. ಈ ರೀತಿ ನಮ್ಮದು ಉಡುಪಿ ಉತ್ಸವ ಎಲ್ಲ ಆಗ್ತದಲ್ಲ, ಹಾಗೇನೆ ಇದು ಕಾರ್ಕಳದಲ್ಲಿ. ಹಾಗೆ ಅಲ್ಲಿಗೆ ಬಂದು ಒಳ್ಳೊಳ್ಳೆ ಭರಣಿ ಎಲ್ಲ ಇದೆ, ಉಪ್ಪಿನಕಾಯಿ ಹಾಕಿಡ್ಬೋದು ಇದರಲ್ಲಿ.
ಇದು ಪಚ ಪಚ ಬೇಸಲ್ಲ ಇದೆಯಾ?
ಸತ್ಯ ಮಾರ, ಹುಚ್ಚಿಡಿತದೆ. ಇದೆಲ್ಲ ನನ್ನ ಹತ್ರ ಇರಬೇಕಿತ್ತು. ಕಿವಿದ್ದು ಎಷ್ಟು ಚಂದ, ಒಂದಕ್ಕಿಂತ ಒಂದು ಚಂದ ಉಂಟು. ಆದರೂ ನಾನು ತಗೊಂಡದ್ದು ತಕೊಂಡೆ ಒಂದು ಇಯರಿಂಗ್. ಚಂದ ಉಂಟಲ್ಲ?
ಇಲ್ಲ.
ಉಂಟು.
ಬಚ್ಚಲು.
ಅಲ್ಲ, ನಾನು ಸಹ ಅದೇ ಹೇಳಿದ್ದು.
ಹ್ಮ್.
ಚೆನ್ನಾಗಿ ಉಂಟಾ? ಒಳ್ಳೆ ಉಂಟು, ಮೆಟೀರಿಯಲ್ ಒಳ್ಳೆ ಉಂಟು.
ಪೂರ ಪೊರ್ಲಾಸ್ತ.
ಪರ್ಸು ನೋಡಿ, ಮೊದಲಿಗೆ ಪರ್ಸ್ ತಗೊಂಡ್ರು. ಬೆಲ್ಟ್ ಇದೆ, ಎಲ್ಲ ಇದೆ. ಚಿಕ್ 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 ಚಿಕ್. ವಾವ್, ರಾಜಸ್ಥಾನಿ. ಇದು ಅದ ಆಡಿಸಿ ನೋಡು, ಬಿಳಿಸಿ ನೋಡು ಗೊಂಬೆಯ. ಉಪ್ಪಿನಕಾಯಿ, ಉಪ್ಪಿನಕಾಯಿ, ಯಾವ ಥರದ ಉಪ್ಪಿನಕಾಯಿ ಬೇಕು ಎಲ್ಲ ಉಂಟು ಇಲ್ಲಿ ನೋಡಿ. ಅಬ್ಬಾ ಉರಿ. ಇದು ಕಾರ್ಕಳದ ಬಂಡಿ ಮಠದಲ್ಲಿ ನಡೀತಾ ಇದೆ ಎಕ್ಸಿಬಿಷನ್ ಎಲ್ಲ, ಚೆನ್ನಾಗಿದೆ. ಸೊ ನಮ್ಮವರು ಅಂದರೆ ಇವರು ಬಾಲ್ಯದಲ್ಲಿರ್ಬೇಕಾದ್ರೆ ಇದೇ ಊರಲ್ಲಿದ್ದದ್ದು, ಕೊಡಿಬೆಟ್ಟು ಅಂತ ಹೇಳಿ. ಸೊ ಅಪರೂಪಕ್ಕೆ ಅಂದರೆ ನಾವು ಕಾರ್ಕಳ ಅಮ್ಮನ ಮನೆಯಿಂದ ಬರುವಾಗ ಜಾಸ್ತಿಯಾಗಿ ಈ ಕಡೆಯಿಂದವೇ ಬರ್ತೇವೆ. ಅವರಿಗೆ ಈ ಕಡೆಯಿಂದ ಹೋಗುದಂದರೆ ತುಂಬ ಇಷ್ಟ. ಹೇಳ್ತಾ ಇರ್ತಾರೆ, ನಾನು ಬಾಲ್ಯದಲ್ಲಿ ಇಲ್ಲೆಲ್ಲ ಓಡಾಡ್ತಿದ್ದೆ, ಅದು ಮಾಡ್ತಿದ್ದೆ, ಇದು ಮಾಡ್ತಿದ್ದೆ ಅಂತ ಎಲ್ಲ ಹೇಳಿ. ಅದು ಒಳಗಿಂದೆಲ್ಲ ಬರೋ ರೋಡ್ ಇದೆ. ಸೊ ಇವತ್ತು ನಾವು ಪುನಃ ಈ ಕಡೆಯಿಂದವೇ ಬಂದಿದ್ದೇವೆ.
ಸ್ಕೂಲ್ ನೋಡಿ, ಇದು
ಪ್ರೈಮರಿ.
ಪ್ರೈಮರಿ ವಿಷ್ಣುಮೂರ್ತಿ ಹಿರಿಯ ಪ್ರಾಥಮಿಕ ಶಾಲೆ, ಕುದಿಗ್ರಾಮ.
ಕುದಿಗ್ರಾಮ. ಹಿರಿಯ ಪ್ರಾಥಮಿಕ, ಖಾಸಗಿ ಹಿರಿಯ ಪ್ರಾಥಮಿಕ.
ಇದೆಲ್ಲ ಅವರು ಬಾಲ್ಯದಲ್ಲಿ ಓಡಾಡಿದ ಜಾಗ.
ಅಂಗನವಾಡಿ.
ಅಂಗನವಾಡಿ. ನೀವಿದೇ ಅಂಗನವಾಡಿ ಓದದಾ?
ಹೌದು.
ಓಕೆ. ಹಳ್ಳಿ ಸೊಗಡು ಇನ್ನೂ ಇದೆ. ನಮ್ಮ ಯಜಮಾನರಿಗೆ ಅಂದರೆ ವಿಷ್ಣುಮೂರ್ತಿ ಇವರಿಗೆ ಅವರಿಗೆ ಅವರ ಕಲಿತ ಸ್ಕೂಲು, ಅಂಗನವಾಡಿ ಎಲ್ಲ ಒಮ್ಮೆ ನೋಡ್ಬೇಕಂತ ಹೇಳಿ ಬಯಸಿದ್ರೆ, ಅವರು ಕೊಡಿಬೆಟ್ಟು ಅಂತ ಹೇಳಿ ಊರು ಅವರದದು. ಅಲ್ಲಿಂದ ಒಂದು ಹೀಗೆ ಸುಮ್ಮನೆ ಒಂದು ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ ಆಚೆ. ಹ್ಮ್. ನಾವು ಹೋಗ್ತಾ ಇರ್ತೇವೆ ಆ ಪ್ಲೇಸಿಗೆ. ಅಮ್ಮನ ಮನೆಗೆ ಹೋಗಿ ಬರಬೇಕಾದ್ರೂ ಆ ಕಡೆಯಿಂದ ಬರ್ತೇವೆ ಕೊಡಿಬೆಟ್ಟಾಗಿ. ಆದರೆ ನನ್ನ ಅಂಗನವಾಡಿ ನೋಡ್ಬೇಕಂತ ಹೇಳಿದರೆ ನಾನು ಅಂಗನವಾಡಿಗೇನೆ ಹೋಗಿಲ್ಲ. ನಾನು ಹೋದದ್ದು ಡೈರೆಕ್ಟ್ ಒಂದನೇ ತರಗತಿಗೇನೆ, ಜೋಡ್ ರಸ್ತೆಯಲ್ಲಿ. ಅದಕ್ಕೋಸ್ಕರ ನಾನು ಇಷ್ಟು ಹುಷಾರು. ಇದಾಗಿತ್ತು ಇವತ್ತಿನ ವ್ಲಾಗ್. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಒಳ್ಳೆ ಒಳ್ಳೆ ಕಮೆಂಟನ್ನು ಹಾಕಿ ಅಲ್ಲ ವಿಡಿಯೋಗಳಿಗೆ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.